ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ನೀವೇನಾದ್ರೂ K-SET NET ಪರೀಕ್ಷೆಗೆ ತಯಾರಿ ನಡೆಸ್ತಿದ್ದೀರಾ? ಸುಮಾರು ಜನ K-SET ಸ್ಟ್ರಾಟಜಿ ವಿಡಿಯೋ ನೋಡಿದ್ರಿ, ಸರ್ ಪೇಪರ್ ಒನ್ಗೆ ಒಂದು ಕೋರ್ಸ್ ತಗೊಬನ್ನಿ ಅಂತ ಹೇಳಿದ್ರಿ. ಸೊ ನಿಮ್ಗೆಲ್ಲರಿಗೂ ಕೂಡ ನಮ್ಮ ಅಚೀವರ್ ಸಂಸ್ಥೆಯಿಂದ ಒಂದು ಸಿಹಿ ಸುದ್ದಿ ಇದೆ. ಪೇಪರ್ ಒನ್ ಇನ ಕಂಪ್ಲೀಟ್ ಸಿಲೆಬಸ್ ಕೋರ್ಸ್ ಅನ್ನ ನಿಮಗೆ ಪ್ರೊವೈಡ್ ಮಾಡ್ತಾ ಇದೀವಿ. ಸೊ ಸ್ನೇಹಿತರೆ, ಇದು ಬೈಲಿಂಗ್ವಲ್ ಇರುತ್ತೆ, ಅಂದ್ರೆ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ನಿಮಗೆ ಸಿಲೆಬಸ್ ಇರುತ್ತೆ. ಹಾಗೇನೆ ಪ್ರಿಂಟೆಡ್ ಸ್ಟಡಿ ಮೆಟೀರಿಯಲ್ಸ್ ಅನ್ನ ನೀಡಲಾಗುತ್ತೆ. ಜೊತೆಗೆ ಪ್ರತಿಯೊಂದು ಕಾನ್ಸೆಪ್ಟ್ ಆಗ್ತಿದ್ದಂಗೂ ಕೂಡ ಅದಕ್ಕೆ ಒಂದು ಕಾನ್ಸೆಪ್ಟ್ ಟೆಸ್ಟ್, ಹಾಗೆ ವರ್ಕ್ ವರ್ಕ್ ಬುಕ್, ಈ ರೀತಿ ಹೆಚ್ಚುವರಿ ಕ್ವಶನ್ಸ್ ಅನ್ನ ಪ್ರಾಕ್ಟೀಸ್ ಮಾಡಿಸಲಾಗುತ್ತೆ. ಆನ್ಲೈನ್ ಆಫ್ಲೈನ್ ಟೆಸ್ಟ್ ಗಳನ್ನ ನೀಡಲಾಗುತ್ತೆ. ಎಕ್ಸಾಮ್ ಹತ್ತಿರ ಬಂದಾಗ ಫುಲ್ ಲೆಂತ್ ಮಾಕ್ ಟೆಸ್ಟ್ ಅನ್ನ ಕೊಡಲಾಗುತ್ತೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ತಜ್ಞರು ಇದಕ್ಕೆ ಭಾಗವಹಿಸಿದ್ದಾರೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ರೇಷ್ಮಾ ಮೇಡಮ್ ಮಾಡ್ತಿರ್ತಾರೆ. ಸೊ ಇವರು ಇಪ್ಪತ್ತು ವರ್ಷ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇರುವಂತವ್ರು, ಪಿ ಎಚ್ ಡಿ ಮಾಡಿರುವಂತವ್ರು. ಸೊ ನಿಮಗೆ ಟೀಚಿಂಗ್ ಆಪ್ಟಿಟ್ಯೂಡ್ ಮತ್ತು ರಿಸರ್ಚ್ ಆಪ್ಟಿಟ್ಯೂಡ್ ಅನ್ನ ಹೇಳ್ಕೊಡ್ತಾರೆ. ಇನ್ನು ನಮ್ಮ ಅಚೀವರ್ ಸಂಸ್ಥೆಯ ಕ್ವಾಂಟ್ಸ್ ಎಕ್ಸ್ಪರ್ಟ್ ಆಗಿರುವಂತಹ ಮಹೇಶ್ ಸರ್ ನಿಮಗೆ ಡಾಟಾ ಇಂಟರ್ಪ್ರಿಟೇಷನ್ ಹೇಳ್ಕೊಡ್ತಾರೆ. ಪಕ್ಕಾ ಲೆಕ್ಕವನ್ನ ಮಾಡೋಕೆ ನಿಮಗೆ ಪ್ರಾಕ್ಟೀಸ್ ಮಾಡಿಸ್ತಾರೆ. ಹಾಗೆ ನಿಮಗೆ ರೀಸನಿಂಗ್ ಸೆಕ್ಷನ್ಗೆ ನಮ್ಮ ಡೈರೆಕ್ಟರ್ ಆದಂತಹ ಪವಿತ್ರ ಮೇಡಮ್ ಅವರು ಬರ್ತಾರೆ. ಜೊತೆಗೆ ನಾನು ಕೂಡ ಅಜಾದ್ ಸರ್ ಕೂಡ ಕ್ಲಾಸಸ್ ಮಾಡ್ತಾರೆ. ಹಾಗೇನೆ ನಾನು ಕೂಡ ಇವರೆಲ್ಲರ ಜೊತೆಗೆ ಒಂದಿಷ್ಟು ಟಾಪಿಕ್ಸ್ ಅನ್ನ ಕವರ್ ಮಾಡ್ಕೊಡ್ತೀವಿ. ಎಂಟೈರ್ ಸಿಲೆಬಸ್ ಕವರೇಜ್ ಅನ್ನ ಕೊಡ್ತೀವಿ ಸ್ನೇಹಿತರೆ. ಇದು ನವೆಂಬರ್ ಎರಡಕ್ಕಿರುವಂತಹ ಈ K-SET ಪರೀಕ್ಷೆ ಆಗಿರ್ಬೋದು ಅಥವಾ ಡಿಸೆಂಬರ್ ಸೈಕಲ್ ಅನ್ನ ಯು ಜಿ ಸಿ NET ಪರೀಕ್ಷೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಸೂಕ್ತವಾಗಿರುತ್ತೆ. ಸೊ ಈ ಒಂದು ಕೋರ್ಸಿಗೆ ಫೀಸ್ ಕೇವಲ ಐದು ಸಾವಿರ ರೂಪಾಯಿಗಳನ್ನ ಇಟ್ಟಿದ್ದೇವೆ. ಹಾಗೂ ಇದೇ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿಂದ ನಿಮ್ಮ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಅಷ್ಟರ ಒಳಗೆ ಅಡ್ಮಿಷನ್ಸ್ ಆದವರಿಗೆ ಐನೂರು ರೂಪಾಯಿ ನೇರ ಡಿಸ್ಕೌಂಟ್ ಅನ್ನ ಕೂಡ ಕೊಡಲಾಗ್ತಿದೆ. ಎಲ್ಲರೂ ಕೂಡ ಈ ಸ್ಪೆಷಲ್ ಆಫರ್ನ ನೀವು ಅದನ್ನ ಸ್ವೀಕರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಹಾಗೇನೆ ಈ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿಂದ ಏನ್ ಶುರು ಆಗ್ತಿದೆ ಆ ಕೋರ್ಸ್ ನಲ್ಲಿ ಭೇಟಿ ಆಗೋಣ. ಈ ಬಾರಿ ನಿಮಗೆ ಗೊತ್ತಿರೋ ಹಾಗೆ ಯು ಜಿ ಸಿ ಮಾನ್ಯತೆಗೆ ನೆಟ್ ಹಾಗೂ SLET ಕಂಪಲ್ಸರಿ ಇರುವಂತದ್ದು. ಸೊ ಎಲ್ಲರೂ ಕೂಡ ಈ ನೆಟ್ ಎಕ್ಸಾಮ್ ಅಥವಾ ಈ K-SET ಎಕ್ಸಾಮ್ಸ್ ಅನ್ನ ಪಾಸ್ ಮಾಡ್ಕೊಳ್ಳಿ ಅಂತ ಈ ಪೇಪರ್ ಒನ್ ಅಲ್ಲಿ ನೂರಕ್ಕೆ ನೂರು ಅಂಕವನ್ನ ತೆಗೆದುಕೊಳ್ಳುವಂತ ಗುರಿಯಲ್ಲಿ ನಾವು ನಿಮಗೆ ತರಬೇತಿಯನ್ನ ಕೊಡ್ತೇವೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗಾಗಿರ್ಬೋದು ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ಕೊಂಡು ಬರ್ತಿರುವಂತಹ ನಮ್ಮ ಅಚೀವರ್ ಸಂಸ್ಥೆಗೆ ನೀವು ಖುದ್ದಾಗಿ ಭೇಟಿ ನೀಡಬಹುದು, ಹೆಚ್ಚಿನ ಮಾಹಿತಿಯನ್ನ ಪಡೆಯಬಹುದು. ನಮ್ಮ ಕ್ವಾಲಿಟಿ ಮೆಟೀರಿಯಲ್ಸ್ ನ ನೀವು ನೋಡ್ಬಿಟ್ಟು ಡೆಮೋ ಕ್ಲಾಸಸ್ ಅನ್ನ ಕೇಳಿ ಕೂಡ ನೀವು ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ, ಸೊ ಈ ಸ್ಪೆಷಲ್ ಪೇಪರ್ ಒನ್ ಕೋರ್ಸಿಗೆ ತಾವೆಲ್ಲರೂ ಕೂಡ ಜಾಯ್ನ್ ಆಗಿ ನಿಮಗೆ ಗೊತ್ತಿರುವಂತಹ ಸ್ನೇಹಿತರಿದ್ದೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನಮಗೆ ಕೋರ್ಸ್ನಲ್ಲಿ ಸಿಗ್ತೀನಿ. ಧನ್ಯವಾದಗಳು.